ಈ ವಿಡಿಯೋದಲ್ಲಿ ನಾವು ರಾಜ್ಯಪಾಲರ ಅಧಿಕೃತ ಪ್ರವಾಸ ನಿಯಮಗಳನ್ನು ಪರಿಶೀಲಿಸಲಿದ್ದೇವೆ. ಇದು ಸಾರ್ವಜನಿಕರ ಹಣಕಾಸು ಮತ್ತು ಆಡಳಿತಾತ್ಮಕ ಪಾರದರ್ಶಕತೆಗೆ ಸಂಬಂಧಿಸಿದೆ. ರಾಜ್ಯಪಾಲರು ರಾಜ್ಯದ ಮುಖ್ಯಸ್ಥರಾಗಿ ಮತ್ತು ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಈ ನಿಯಮಗಳು ಕೇಂದ್ರ ಗೃಹ ಸಚಿವಾಲಯದ 2015ರ ತಿದ್ದುಪಡಿಗಳಿಂದ ಬಂದಿವೆ. ಇದರ ಮುಖ್ಯ ಉದ್ದೇಶವೆಂದರೆ ರಾಜ್ಯಪಾಲರು ತಮ್ಮ ಕರ್ತವ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸುವುದನ್ನು ಖಚಿತಪಡಿಸುವುದು ಮತ್ತು ಅನಗತ್ಯ ಪ್ರಯಾಣ ವೆಚ್ಚವನ್ನು ನಿಯಂತ್ರಿಸುವುದು. ನಿಯಮ 1 ರಾಜ್ಯದ ಹೊರಗಿನ ಪ್ರಯಾಣವನ್ನು ಮಿತಿಗೊಳಿಸುತ್ತದೆ. ರಾಜ್ಯಪಾಲರು ಒಂದು ವರ್ಷದಲ್ಲಿ 20%ಕ್ಕಿಂತ ಹೆಚ್ಚು ದಿನಗಳವರೆಗೆ ತಮ್ಮ ಅಧಿಕೃತ ರಾಜ್ಯದ ಹೊರಗೆ ಇರಬಾರದು. ಇದು ವರ್ಷಕ್ಕೆ ಗರಿಷ್ಠ 73 ದಿನಗಳಿಗೆ ಸಮನಾಗಿರುತ್ತದೆ. ಇದು ಅವರು ತಮ್ಮ ರಾಜ್ಯದ ಆಡಳಿತಕ್ಕೆ ಸಂಪೂರ್ಣ ಗಮನ ನೀಡುವಂತೆ ಮಾಡುತ್ತದೆ. ನಿಯಮ 2 ರಾಜ್ಯಪಾಲರು ತಮ್ಮ ಹುಟ್ಟೂರಿಗೆ ಭೇಟಿ ನೀಡುವುದನ್ನು ಸೀಮಿತಗೊಳಿಸುತ್ತದೆ. ಈ ನಿಯಮವು ರಾಜ್ಯಪಾಲರು ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂಬ ಸಾರ್ವಜನಿಕ ಗ್ರಹಿಕೆಯನ್ನು ತಡೆಯಲು ಮತ್ತು ಅಧಿಕೃತ ಸಂಪನ್ಮೂಲಗಳ ದುರುಪಯೋಗವನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಇದು ಹುಟ್ಟೂರಿನ ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ತಡೆಯುತ್ತದೆ. ನಿಯಮ 3ರ ಪ್ರಕಾರ ರಾಜ್ಯಪಾಲರು ಯಾವುದೇ ಪ್ರವಾಸಕ್ಕೆ ಹೊರಡುವ ಮೊದಲು ಭಾರತದ ರಾಷ್ಟ್ರಪತಿಗಳಿಂದ ಪೂರ್ವಾನುಮತಿ ಪಡೆಯಬೇಕು. ಪ್ರಯಾಣದ ಉದ್ದೇಶ, ಅವಧಿ ಮತ್ತು ವೆಚ್ಚದ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒದಗಿಸಬೇಕು. ಇದು ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಅನಗತ್ಯ ಪ್ರಯಾಣವನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ರಾಜ್ಯಪಾಲರ ವಾಯು ಪ್ರಯಾಣಕ್ಕಾಗಿ ಕೋಟಿಗಟ್ಟಲೆ ಸಾರ್ವಜನಿಕ ಹಣ ಖರ್ಚಾಗುತ್ತಿರುವುದು ಆತಂಕಕಾರಿ ವಿಷಯ. ವಿಐಪಿ ಸಂಚಾರದಿಂದ ಸಾರ್ವಜನಿಕರಿಗೆ ಮತ್ತು ಪೊಲೀಸ್ ಸಿಬ್ಬಂದಿಗೆ ಆಗುವ ತೊಂದರೆಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಪ್ರಜೆಯಾಗಿ ಈ ನಿಯಮಗಳನ್ನು ಪಾಲಿಸಲಾಗುತ್ತಿದೆಯೇ ಎಂದು ಪ್ರಶ್ನಿಸುವ ಹಕ್ಕು ನಿಮಗೆ ಇದೆ. The Hindu ವರದಿಯ ಪ್ರಕಾರ ಕರ್ನಾಟಕದಲ್ಲಿ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿ ಸೇರಿದಂತೆ ಗಣ್ಯರ ವಿಮಾನ ಪ್ರಯಾಣಕ್ಕೆ 34.58 ಕೋಟಿ ರೂಪಾಯಿ ಖರ್ಚಾಗಿದೆ. ಚಾರ್ಟರ್ಡ್ ವಿಮಾನದಲ್ಲಿ ₹1.75 ಕೋಟಿಗೂ ಹೆಚ್ಚು ವೆಚ್ಚ ಮಾಡುವುದು ನಿಜವಾಗಿಯೂ ಅಗತ್ಯವೇ? ನಿಯಮಗಳ ಪಾಲನೆ ಮತ್ತು ಸಾರ್ವಜನಿಕರ ತೊಂದರೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ವಿಐಪಿಗಳ ಆಗಮನ, ನಿರ್ಗಮನಕ್ಕಾಗಿ ಸಾಮಾನ್ಯ ಜನರಿಗೆ ಮತ್ತು ಪೊಲೀಸರಿಗೆ ಆಗುವ ರಸ್ತೆ ತೊಂದರೆಗಳು ಮತ್ತು ಕರ್ತವ್ಯದ ಒತ್ತಡ ಸಮರ್ಥನೀಯವೇ? ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ.